ಎಲ್ರಿಗೂ ನಮಸ್ಕಾರ. ಇವಾಗಂತೂ ಎಲ್ಲಿ ನೋಡಿದ್ರು ಕಡಲೆಕಾಯಿ ಅಲ್ವಾ, ಕಡಲೆಕಾಯಿ ಸೀಸನ್ ಶುರುವಾಗಿದೆ. ಸೊ ಇವತ್ತಿನ ರೆಸಿಪಿಯಲ್ಲಿ ಕಡಲೆಕಾಯಿನ ಪರ್ಫೆಕ್ಟಾಗಿ ಹೇಗೆ ಬೇಯಿಸೋದು, ಉಪ್ಪೆಲ್ಲ ಹಿಡಿದು ರುಚಿಯಾಗಿ ಬೇಯಿಸೋದು ಹೇಗೆ ಅಂತ ನೋಡೋಣ. ಅದ್ರ ಜೊತೆಗೆ ಬೇಯಿಸಿರೋ ಕಡಲೆಕಾಯಿನಲ್ಲಿ ರುಚಿಯಾಗಿ ಅಷ್ಟೇ ಹೆಲ್ದಿಯಾಗಿ ಸಲಾಡ್ನ ಮಾಡೋದು ತೋರಿಸ್ತೀನಿ. ತುಂಬಾ ಜನ ಗೊತ್ತಿರುತ್ತೆ ಕಡಲೆಕಾಯಿ ಬೇಯಿಸೋದು, ಅದೇನು ತುಂಬಾ ದೊಡ್ಡ ವಿಷಯ ಅಲ್ಲ. ಬಟ್ ಏನಂದ್ರೆ ಕೆಲವೊಂದ್ಸಲ ಕಡಲೆಕಾಯಿ ಸರಿಯಾಗಿ ಬೆಂದಿರಲ್ಲ, ಹಾಗೆ ತುಂಬಾ ಉಪ್ಪು ಹಾಕಿರ್ತೀವಿ, ಆದ್ರೂ ನೀರು ಉಪ್ಪಿರುತ್ತಾಗ್ಲಿ ಕಡಲೆಕಾಯಿಗೆ ಉಪ್ಪು ಹತ್ತಿರಲ್ಲ. ಸೊ ನಾನು ಯಾವ ರೀತಿ ಕಡಲೆಕಾಯಿನ ಬೇಯಿಸ್ತೀನಿ ಅಂತ ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನೋಡಿ, ಕಡಲೆಕಾಯಿನ 1 ಗಂಟೆ ನೀರಲ್ಲಿ ನೆನೆಸ್ಬಿಟ್ಟಿದ್ದೀನಿ. 1 ಗಂಟೆ 2 ಗಂಟೆ ನೀರಲ್ಲಿ ನೆನೆಸ್ಕೊಳ್ಳಿ. ಈ ತರ ನೆನೆಸೋದ್ರಿಂದ ಫಸ್ಟು ಮಣ್ಣೆಲ್ಲ ತಳಕ್ಕೋಗಿರುತ್ತೆ, ಭಾರವಾಗಿ ನೆಂದು ನೆಂದು ತಳಕ್ಕೋಗಿರುತ್ತೆ. ಕ್ಲೀನ್ ಮಾಡೋದು ತುಂಬಾ ಈಸಿ, ಈ ತರ ಉಜ್ಜಿದ್ರೆ ಕ್ಲೀನ್ ಆಗ್ಬಿಡುತ್ತೆ. ಒಂದು ಸಿಪ್ಪೆ ನೆಂತು ಅಂತ ಅಂದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಒಳಗಡೆ ಕಾಯಿವರ್ಗುನು. ಸೊ ನಾನು ಯೂಶಲಿ ಇದೇ ರೀತಿ ಮಾಡೋದು. ಒಂದ್ 2 ಗಂಟೆ ತಂದ ಕೂಡಲೇ ಈ ತರ ನೀರಲ್ಲಿ ನೆನೆಸ್ಬಿಡ್ತೀನಿ ನಾನು. ಒಂದ್ 2 ಅವರ್ಸ್ ಆರು ನೆಂದ್ರೆ ಈ ತರ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ ಎಷ್ಟು ತಳದಲ್ಲಿ ಮಣ್ಣಿದೆ, ನಾವೇನು ಉಜ್ದಂಗೆನೆ ಹಾಗೇನೆ ತಳಕ್ಕೆ ಮಣ್ಣು ಕೂತ್ಕೊಂಡಿರುತ್ತೆ ಭಾರವಾಗಿ. ಸೊ ಒಂದ್ಸಲ ಎರಡ್ ಸಲ ಚೆನ್ನಾಗಿ ಈ ತರ ಕಿವುಚ್ಬಿಟ್ಟು ಈ ತರ ಪ್ರೆಸ್ ಮಾಡಿ ಕಿವುಚೋದ್ರಿಂದ ಏನಾಗುತ್ತೆ ಅಂದ್ರೆ ಈಗ ಒಡ್ದಂಗಾಗತ್ತೆ ಕಡಲೆಕಾಯಿ. ಆ ತರ ಸಿಪ್ಪೆ ಒಂಚೂರು ಒಡ್ಕೊಳ್ಳೋದ್ರಿಂದನೂ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ನೀವು ತಿನ್ನುವಾಗ ರುಚಿಯಾಗಿರುತ್ತೆ. ನೋಡಿ, ಈ ತರ ತುಂಬಾ ಒಡ್ಕೋಬೇಕು, ಒಂದ್ ಸ್ವಲ್ಪ ಒಡ್ಕೊಂತು ಅಂತ ಅಂದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಒಂದೊಂದೇ ಈ ತರ ಏನು ಒಡೆಯೋದೇನ್ ಬೇಡ, ಈ ಕೈಯಲ್ಲಿ ಈ ತರ ಹಿಂಗ್ ಪ್ರೆಸ್ ಮಾಡಿದ್ರೆ ಸಾಕು, ಒಂದ್ ಸ್ವಲ್ಪ ಸಾಫ್ಟ್ ಆಗಿ ಆಲ್ರೆಡಿ ನೆಂದಿರುತ್ತಲ್ಲ ಒಂಚೂರು ಓಪನ್ ಆಗುತ್ತೆ. ಈ ತರ ಕೈನಲ್ಲೇ ಚೆನ್ನಾಗಿ ಕಿವುಚಿ ಕಿವುಚಿ ಒಂದ್ 4ರಿಂದ 5 ಸಲ ಬೇರೆ ಬೇರೆ ನೀರ್ನ ಹಾಕೊಂಡು ವಾಶ್ ಮಾಡ್ಕೋಬೇಕು. ಮಣ್ಣೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರೆ ಬೆಳ್ಳಕ್ಕಾಗತ್ತೆ, ಹಾಗೆ ನೆಂದಿರುತ್ತಲ್ಲ ಚೆನ್ನಾಗಿ ಉಪ್ಪಿಡಿಯುತ್ತೆ. ನೋಡಿ, ಈ ತರ ಚೆನ್ನಾಗಿ ಕೈನಲ್ಲಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಇದು ಸುಮಾರಾಗಿ ಒಂದ್ 4 ಸಲ ಕ್ಲೀನ್ ಮಾಡಿದ್ದೀನಿ, ಕ್ಲಿಯರ್ ಆಗಿದೆ. ಸೊ ಇವಾಗ ಬೇಯಿಸ್ಕೋಬೇಕು. ನಾನಿವತ್ತು ಹೊಸದಾಗಿ ಅಗೇರೋ ಗ್ಯಾಸ್ ಸ್ಟವ್ನ ತಗೊಂಡಿದ್ದೆ, ಚಿಕ್ಕದೇನೆ. ಸಿಂಗಲ್ ಸ್ಟವ್ ಅಲ್ಲಿ ಮಾಡ್ತಾ ಇದ್ದೆ ವಿಡಿಯೋಗೆ. ಇನ್ನೊಂದ್ ಕಡೆ ನೀರ್ ಕಾಯಿಸ್ಕೋಬೇಕು ಅಂದ್ರೆ ಅಡ್ಗೆ ಮನೆಗೆ ಹೋಗಿ ನೀರ್ ಕಾಯಿಸ್ಕೊಂಬಂದ್ ಹಾಕೋಬೇಕಾಗಿತ್ತು. ಏನಾದ್ರೂ ಮಾಡ್ಬೇಕು ಅಂದ್ರೂ ಕಷ್ಟ ಆಗ್ತಿತ್ತು. ಸೊ ಹೊಸದಾಗಿ ನಾನು ಅಗೇರೋದವ್ರದ್ದು ಗ್ಯಾಸ್ ಸ್ಟವ್ ತಗೊಂಡಿದ್ದೀನಿ. ಗ್ಯಾಸ್ ಪೈಪ್ನ ಎರಡೂ ಕಡೆ ಚೇಂಜ್ ಮಾಡ್ಕೋಬಹುದು, ನಮ್ಮ ಕಿಚನ್ಗೆ ಅನುಕೂಲವಾಗಿ ಎರಡೂ ಕಡೆ ಚೇಂಜ್ ಮಾಡ್ಕೋಬಹುದು. ಸೊ ಗ್ಯಾಸ್ನ ಹಚ್ಬಿಟ್ಟು ಒಂದು ಕುಕ್ಕರ್ಗೆ ಕಡಲೆಕಾಯಿನ ಸೇರಿಸ್ತಾ ಇದ್ದೀನಿ. ಕಡಲೆಕಾಯಿ ಮುಳುಗೋ ಅಷ್ಟು ನೀರ್ನ ಹಾಕೋಬೇಕು ಈ ತರ. ಇದು ಸುಮಾರಾಗಿ 1.5 ಸೇರಷ್ಟಿದೆ ಕಡಲೆಕಾಯಿ. 1.5 ಸೇರ್ಗೆ ನೋಡಿ ಒಂದ್ ಇಡಿಯಷ್ಟು ಕಲ್ಲುಪ್ಪು ಹಾಕೋತಾ ಇದ್ದೀನಿ, ಕರೆಕ್ಟಾಗಿ ಆಗುತ್ತೆ. ಸೊ ಈ ತರ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀವು 1.5 ಇಡಿ ಹಾಕಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಸೊ ಬೇಯಿಸೋದ್ ಕೂಡ ಟ್ರಿಕ್ಸ್ ನೋಡಿ, ಒಂದು 3 ವಿಷಲ್ ಕೂಗ್ಸಿ ಗ್ಯಾಸ್ನ ಆಫ್ ಮಾಡಿ ಅದ್ರಲ್ಲೇ ಬಿಡ್ಬೇಕು, ಅದ್ರಲ್ಲೇ ಒಂದ್ ಸ್ವಲ್ಪ ತಣ್ಣಗಾಗ್ಬೇಕು. ಅವಾಗ ಬೆಂದಿರೋ ಕಡಲೆಕಾಯಿ ಚೆನ್ನಾಗಿ ಉಪ್ಪಿಡಿಯುತ್ತೆ. ಈ ತರ ಕೂಡ ಮಾಡಿ ನೋಡಿ. ಸ್ವಲ್ಪ ತಣ್ಣಗಾದ್ಮೇಲೆ, ಕುಕ್ಕರ್ ಎಲ್ಲ ಆರಿ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಬಸ್ದ್ಬಿಟ್ಟು ಈ ತರ ಬಿಡಿಸ್ಕೋಬೇಕು. ಸುಮಾರಾಗಿ ಒಂದ್ ಅರ್ಧ ಕಪ್ಪಷ್ಟು ಕಡಲೆಕಾಯಿ, ಬಿಡಿಸಿರೋ ಕಡಲೆಕಾಯಿಗೆ ನಾನು ಬೇಯಿಸಿರೋ ಅಂತ ಜೋಳ ಹಾಕೊಂಡಿದ್ದೀನಿ ಒಂದ್ ಕಾಲ್ ಕಪ್ಪು. ಹಾಗೆ ಒಂದ್ ಅರ್ಧ ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು, ಒಂದ್ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಖಾರ ನಿಮಗ್ ಜಾಸ್ತಿ ಬೇಕು ಅಂದ್ರೆ ಒಂದ್ ಕೂಡ ಹಾಕೋಬಹುದು. ಹಾಗೆ ಒಂದ್ ಅರ್ಧ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಟೊಮೆಟೊನ ಬೀಜ ಎಲ್ಲ ತೆಗ್ದು ಹಾಕೊಂಡಿದ್ದೀನಿ. ಒಂದ್ ಸ್ವಲ್ಪ ನಿಂಬೆ ಹಣ್ಣು, ಹಾಗೆ ಇದಕ್ಕೆ ಚಾಟ್ ಮಸಾಲ ಮತ್ತೆ ಆಮ್ಚೂರ್ ಪೌಡರ್. ಆಮ್ಚೂರ್ ಪೌಡರ್ ಒಂದ್ ಚಿಟಿಕೆ ಹಾಕೊಳ್ಳಿ. ಚಾಟ್ ಮಸಾಲ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಹಾಕೋಬಹುದು. ಇದ್ರಲ್ಲೇ ಮೆಣಸಿನ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕಿರ್ತಾರೆ ಚಾಟ್ ಮಸಾಲದಲ್ಲಿ. ಉಪ್ಪು ಇರುತ್ತೆ. ಕಡಲೆಕಾಯಿ ಬೇಯಿಸಕ್ಕೂ ಉಪ್ಪು ಹಾಕಿರ್ತೀವಲ್ವಾ, ಮತ್ತೆ ನೆಕ್ಸ್ಟ್ ಉಪ್ಪು ಸೇರಿಸೋ ಅವಶ್ಯಕತೆ ಇಲ್ಲ. ಇದಕ್ಕೆ ನೀವು ಮಾವಿನಕಾಯಿ ಸೀಸನ್ ಅಲ್ಲಿ ಮಾವಿನಕಾಯಿ ತುರ್ದು ಹಾಕೋಬಹುದು, ಸೌತೆಕಾಯಿ ಹಾಕೋಬಹುದು, ದಾಳಿಂಬೆ ಹಾಕೋಬಹುದು. ನೆನ್ಸಿರೋ ಬಾದಾಮಿ ಒಳ್ಳೇದು ಅಂತ ತಿಂತೀವಲ್ವಾ, ಈ ಕಡಲೆಕಾಯಿ ಸೀಸನ್ ಅಲ್ಲಿ ಬೇಯಿಸಿರೋ ಕಡಲೆಕಾಯಿನ ತಿನ್ನಿ, ಅಷ್ಟೇ ಒಳ್ಳೇದು. ಇದರಲ್ಲೇ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸು, ಪ್ರೋಟೀನು, ಫೈಬರ್ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಎಷ್ಟಂದ್ರೆ ಒಬ್ರಿಗೆ ಒಂದ್ ಇಡಿಯಷ್ಟು ಒಂದು ದಿನಕ್ಕೆ ತಗೋಬೇಕು. ಕಡಲೆಕಾಯಿ ಸೀಸನ್ ಅಂತ ಜಾಸ್ತಿ ಜಾಸ್ತಿ ತಿಂತು ಅಂತ ಅಂದ್ರೆ ಅಡ್ಜಸ್ಟ್ ಆಗೋರ್ಗೆ ಅಡ್ಜಸ್ಟ್ ಆಗುತ್ತೆ, ಆಗ್ಲಿಲ್ಲ ಅಂದ್ರೆ ಪಿತ್ತ ಜಾಸ್ತಿ ಆಗಿ ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಆಗ್ಬಿಟ್ಟು ಮೈಕೈ ನೋವೆಲ್ಲ ಬರುತ್ತೆ. ನೋಡ್ಕೊಳ್ಳಿ. ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.